Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ ಗೈಸ್, ನಾನು ಗುಡ್. ಲೈಟ್ ಬೆಲ್ಚೆ ಬೀಳ್ತದೆ ಅಂತೇಳಿ ಹೀಗೆ ನಿಂತ್ಕೊಂಡಿದ್ದು. ಗೈಸ್, ಏನು ವಿಷಯ ಅಂತ ಹೇಳಿದರೆ ಗೈಸ್, ತುಂಬಾ ಮಳೆ ಅಲ್ಲ ಇವಾಗ, ಟೂ ತ್ರೀ ಡೇಸ್ ಆಯಿತು ಮೇ ಬಿ ಮಳೆನೇ ಕಂಟಿನ್ಯೂ. ಹಾಗೆ ಗೈಸ್, ಮಾಷಾಲ್ಲ ಅಲ್ಹಮ್ದುಲಿಲ್ಲ, ಫೈನಲಿ ನಾನು ಇನ್ನು ಸರಿ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಬಂದಿದ್ದೇನೆ. ಆ, ಎಷ್ಟು ದಿವಸ ಆಯಿತು ಗೈಸ್ ಸರಿಯಾಗಿ ವ್ಲಾಗೇ ಮಾಡ್ತಾ ಇಲ್ಲ. ಸೊ ಹಾಗೆ ಹಾಗೆ ಗೈಸ್, ನಾನು ವಾಪಸ್ಸು ಎಂತ ಬಳೆ ಹಿಡ್ಕೊಂಡು ಬಂದೆ. ತುಂಬಾ ಇಷ್ಟ, ಇನ್ನೇನೆಲ್ಲ ಹೇಳಬೇಡಿ ಆಯಿತಾ. ನನಗೆ ತುಂಬಾ ಇಷ್ಟ ಬ್ಲ್ಯಾಕ್ ಬಳೆ ಈ ಥರ ವೇರ್ ಮಾಡೋದು. ಬಟ್ ಲಾಸ್ಟ್ ಟೈಮ್ ಹಾಕಿದ್ದು ಸ್ವಲ್ಪ ದೊಡ್ಡದಿತ್ತು ಸೈಜ್, ಬಟ್ ಈ ಸ ಈ ಸಲ ನನಗೆ ತುಂಬ ಚಿಕ್ಕ ಸೈಜ್ ಬಳೆ ಹಾಕಿ ಹಾಕಿದ್ದಾರೆ. ಮತ್ತು ನನಗೆ ಕೂಡ ಇಷ್ಟ ಈ ಥರನೇ ಇರಬೇಕು, ಹಿಂಗೆ ಮಾಡುವಾಗ ಕೆಳಗೆ ಹೋಗುದು, ಹಿಂಗೆ ಮಾಡುವಾಗ ಕೆಳಗೆ ಬರುದು, ಸೊ ಹಾಗೆ ಎಲ್ಲ ಮೇಲೆ ಹೋಗುದು ಕೆಳಗೆ ಬರುದು ಆ ಥರ ಇರುತ್ತೆ. ಸೊ ನನಗೆ ಆ ಥರ ಎಲ್ಲ ಇಷ್ಟ ಅಲ್ಲ, ಸೊ ಹೀಗೆ ಇರಬೇಕು ಅದಕ್ಕೋಸ್ಕರ. ಮತ್ತು ಇನ್ನೂ ಇನ್ನೊಂದು ಎಷ್ಟು ಒಂದು ಹದಿನೈದು ದಿವಸ ಇರ್ತದೇನೋ ಕೈಯಲ್ಲಿ, ಮತ್ತೆ ಹೋಗ್ತದೆ ಒಡೆದೆಲ್ಲ. ಸೊ ಹಾಗೆ ಮತ್ತು ನನಗೆ ಅಂದರೆ ನಾನು ಮಾಡುವ ಕೆಲಸ ಮತ್ತು ನನ್ ನನಗೆ ಇದ್ರದ್ದೆಲ್ಲ ತಲೆಯಲ್ಲೇ ಇರುವುದಿಲ್ಲ. ಹಾಗೆ ಹಾಗೆ ನನ್ನ ಏನು ಇವತ್ತು ವಿಷಯ ಏನಂತ ಹೇಳಿದರೆ, ಅಮ್ಮ ಮೊನ್ನೆ ನನಗೆ ಎಟ್ಟಿದೊಂದು ಕೊಟ್ಟಿದ್ದಾರೆ. ಹ್ಮ್ ಅಮ್ಮ ಹತ್ರ ನಾನು ತರಿಸಿದ್ದು. ಮತ್ತು ಇಲ್ಲಿ ಎಲ್ಲ ನಾವೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ ಮಾರ್ಕೆಟಿಗೆಲ್ಲ, ಮತ್ತು ಸಾಮಾನ್ಯವರು ಕೂಡ ಹೋಗುದು ಇಲ್ಲ, ಅವ್ರು ಹೋಗೋ ಟೈಮಲ್ಲಿ ಇರುವುದು ಕೂಡ ಇಲ್ಲ. ಸೊ ಹಾಗೆ ಹಾಗೆ ಅಮ್ಮನ ಹತ್ರ ತರಿಸಿದ್ದೆ ನಾನು, ಅಮ್ಮ ಬಂದು ತಂದೆಲ್ಲ ಕೊಟ್ಟಿದ್ರು. ಹಾಗೆ ಅದರದ್ದು ಏನು ಮಸಾಲೆ ಉಂಡೆ ಮಾಡುವ ಅಂತ, ಮಸಾಲೆ ಉಂಡೆ ಅಂತ ಹೇಳಿದರೆ ಅಂತ ಹೇಳ್ತಾರೆ, ಮಸಾಲೆ ಪಿಂಡೆ ಅಂತ ಮಾಡ್ ಮಸಾಲೆದು ಮಸಾಲೆ ಹಾಕಿ ಪಿಂಡೆ ಮಾಡ್ತಾರಲ್ಲ, ಸೊ ಅದು ಹಾಗೆ ಮಸಾಲೆ ಉಂಡೆ ಮಾಡುವ ಅಂತ ಹೇಳಿ. ಸೊ ಗೈಸ್, ಎಟ್ಟಿದ್ದು ಮಸಾಲೆ ಉಂಡೆ ವಾವ್ ಸೂಪರ್ ಟೇಸ್ಟ್ ಆಗುತ್ತೆ. ಆ, ಹಾಗೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ಸ್ ಮಾಡಿ. ಸೊ ನಾವು ಇವಾಗ ಹೋಗಿ ಅದು ಮಾಡುವ. ಮತ್ತು ನಾನು ಇದರಲ್ಲಿ ಒಂದು ಸ್ವಲ್ಪ ಕ್ಲಿಪ್ ಹಾಕ್ತೇನೆ, ಅದು ಕೂಡ ನಾನು ಮಾತಾಡ್ತೇನೆ ನೆಕ್ಸ್ಟ್. ಫಸ್ಟ್ ಹೋಗಿ ನಾವು ಮಸಾಲೆ ಉಂಡೆ ಮಾಡುವ. ಮತ್ತು ಯಾರೆಲ್ಲ ನನ್ನ ಚಾನಲ್ ಇನ್ನೂ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಇಷ್ಟ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಇಲ್ಲದವರು ಹೋಗ್ತಾ ಇರಿ, ಓಕೆ. ಮತ್ತೆ ಗೈಸ್, ನನ್ನ ಫೇಸ್ ನೋಡಿ, ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಇಶ್ ಇಷ್ಟೇ ಹೇಳಿದರೆ ಸಾಕು, ನೆಕ್ಸ್ಟ್ ಡೇನೆ ಎಲ್ಲ ಥರದ್ದು ಬೀಳುತ್ತೆ ಮುಖದಲ್ಲಿ. ಅದು ಯಾಕೆ ಏನಂತ ಗೊತ್ತಿಲ್ಲ. ಮತ್ತೆ ತುಂಬ ಜನ ಎಂತ ಅಂತ ಹೇಳಿದರು, ನನಗೆ ಎನಿಸುದು ತುಂಬ ಜನ ನನ್ನ ವಿಷಯದಲ್ಲಿ ಯಾಕೆ ಎಷ್ಟೊಂದು ದ್ವೇಷ ಇಟ್ಕೊಂಡು ಕಮೆಂಟ್ಸ್ ಮಾಡ್ತಾರೆ, ಮತ್ತು ಅಷ್ಟೊಂದು ಯಾಕೆ ಇದು ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾನು ನಿಜ ನಿಜ ಅದೇ ಹೇಳುದು, ಅಂದರೆ ಒಳ್ಳೆ ಒಳ್ಳೆ ಮನಸ್ಸಿದ್ರೆ ಅಂತೆ ಅವರಿಗೆ ಜಾಸ್ತಿ ಕೆಟ್ಟದ್ದೇ ಕೇಳಲಿಕ್ಕೆ ಸಿಗುದಂತೆ. ಸೊ ಹಾಗೆ ಇರಬೇಕು ಮೇ ಬಿ, ನನಗೆ ಗೊತ್ತಿಲ್ಲ. ಇರಲಿ, ಅಲ್ಹಮ್ದುಲಿಲ್ಲ, ಅಲ್ಲಾಹನ ಒಂದು ಇದರಿಂದ ನನಗೆ ಇಷ್ಟು ತನಕ ಏನೋ ಒಂದು ಇದಾಗಲಿಲ್ಲ, ಅಂದರೆ ಒಳ್ಳೇದೇ ಆಗ್ತಾ ಉಂಟು ಇನ್ಶಾಲ್ಲ, ಇನ್ನೂ ಕೂಡ ಒಳ್ಳೇದೇ ಆಗಲಿ. ಯಾಕಂತ ಹೇಳಿದ್ರೆ ನನ್ನ ನನ್ನಿಂದ ಏನಾದರೂ ತಪ್ಪು ಆಗುದು ಸಹಜ, ಎಲ್ಲರಿಂದನೂ ಆಗ್ತದೆ. ಆದರೆ ನಾನು ಯಾರಿಗೂ ಕೆಟ್ಟದನ್ನು ಮಾಡಲಿಕ್ಕೆ ಇಷ್ಟು ತನಕ ಹೋಗಲಿಲ್ಲ, ಹೋಗುದೂ ಇಲ್ಲ. ಬಟ್ ನನಗೆ ಆಗಿ ಆಗಿದ್ದೆ ಎಲ್ಲವೂ ಕೂಡ ಅಲ್ಲಾಹನ ಮೇಲೆ ಬಿಟ್ಟಿದ್ದೆ ನಾನು ಅಷ್ಟೇ. ಮತ್ತೆ ಅದೇ ತುಂಬ ಜನರಿಗೆ ಯಾಕೆ ಅಂದ್ ಅಂದರೆ ನಂಜಲ್ಲಿ ಮಾಡ್ತಾರಾ ಅಲ್ಲ ಏನು ಗೊತ್ತು, ಮತ್ತೆ ನನ್ನ ಬಿಹೇವಿಯರ್ ಇದು ಅವ್ರಿಗೆ ಇಷ್ಟ ಆಗೋದಿಲ್ಲ ಗೊತ್ತಿಲ್ಲ. ಬಟ್ ನಾನು ಆ ಥರದ್ದೇನು ಮಾಡ್ತಾ ಇಲ್ಲ, ನಾನು ನಾರ್ಮಲ್ ಆಗಿನೇ ಮಾತಾಡ್ತೀನಿ, ನಾರ್ಮಲ್ ಆಗಿನೇ ಇರ್ತೇನೆ. ಮತ್ತು ರೀಲ್ಸ್ ಮಾಡೋದ್ರಲ್ಲಿ ತುಂಬ ಜನ ನೆಗೆಟಿವ್ ಇದು ಮಾಡ್ತಾರೆ, ಅದು ಯಾಕಂತ ಗೊತ್ತಿಲ್ಲ. ಬಟ್ ಇಲ್ಲ, ಓಕೆ, ನಮ್ಮ ಮುಸ್ಲಿಮ್ಸ್ ಇದರಲ್ಲಿ ಇಲ್ಲ. ಬಟ್ ಆದರೆ ಇವಾಗ ಯಾರು ಸು ಎಲ್ಲ ಆ ಥರ ಫಾಲೋ ಮಾಡ್ತಾರೆ? ನಾನು ಮಾಡಿ ಪಬ್ಲಿಕಲ್ಲಿ ಪೋಸ್ಟ್ ಮಾಡ್ತೇನೆ, ಕೆಲವರು ಮಾಡಿಬಿಟ್ಟು ಸ್ಟೇಟಸ್ ಹಾಕ್ತಾರೆ, ಕೆಲವರು ಹಾಗೆ ಮಾಡಿಬಿಟ್ಟು ಅವರವರ ಫ್ರೆಂಡ್ಸಿಗೆಲ್ಲ ಸೆಂಡ್ ಮಾಡ್ತಾರೆ, ಹಾಗೆಲ್ಲ ಇರುತ್ತೆ. ಸೊ ನಾನು ಮಾಡಿದ್ರು ಒಂದು ಪಬ್ಲಿಕ್ ಪೋಸ್ಟ್ ಮಾಡ್ತೇನೆ ಹೇಳಿ ಅಷ್ಟೇ. ಹಾಗೆ ದ್ವೇಷ ಇರಬೇಕು ಮೇ ಬಿ, ನನಗೆ ಗೊತ್ತಿಲ್ಲ. ಮತ್ತು ಇನ್ಶಾಲ್ಲ ನಾನು ಹೇಳ್ತಾ ಇಲ್ಲ ಕಂಟಿನ್ಯೂ ಆಗಿ ಇದೇ ಥರ ಬಿಹೇವಿಯರ್ ಮಾಡ್ಕೊಂಡು ರೀಲ್ಸ್ ಮಾಡ್ತಾ ಇರುವುದಿಲ್ಲ. ಇನ್ಶಾಲ್ಲ ನಾನು ಡೈಲಿ ವ್ಲಾಗ್ಸ್ ಮಾಡಲಿಕ್ಕೇ ಇಷ್ಟ ನನಗೆ. ಬಟ್ ಒಂದು ಫ್ಯಾನ್ಸ್ ತುಂಬ ಜನ ನನಗೆ ತುಂಬ ಇಷ್ಟಪಡೋ ತುಂಬ ಜನ ಇದ್ದಾರೆ. ಒಂದು ಹತ್ತು ಹದಿನೈದು ಜನ ನನಗೆ ಕೆಟ್ಟದ್ದೇನು ಇದು ಮಾಡ್ಬೋದು, ಬಟ್ ನಾನು ಇಷ್ಟಪಡೋರು ತುಂಬ ಜನ ಇದ್ದಾರೆ. ಸೊ ಅವರಿಗೋಸ್ಕರ ಮಾತ್ರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಎಲ್ಲ ಮಾಡಿ ಹಾಕ್ತೇನೆ ಅಷ್ಟೇ. ಮತ್ತು ಅದೇ ತುಂಬ ತಿದ್ಕೊಳ್ಳಿಕ್ಕೆ ಉಂಟು, ಇನ್ಶಾಲ್ಲ ತಿದ್ಕೊಳ್ಬೇಕು. ನನಗೆ ಕೂಡ ಮನಸ್ಸಾಕ್ಷಿ ಒಪ್ ಒಪ್ಪುವುದಿಲ್ಲ, ನನಗೆ ಕೂಡ ಗಿಲ್ಟ್ ಫೀಲ್ ಆಗುತ್ತೆ ನಾನು ಮಾಡ್ತಿರೋ ತಪ್ಪು ಅಂತ ಹೇಳಿ. ಆದರೆ ನನಗೆ ನನ್ನ ಒಂದು ಡ್ರೀಮ್ಗೆ ರೀಚ್ ಆಗಬೇಕು. ಸೊ ಇನ್ಶಾಲ್ಲ ನಾನು ಅದಕ್ಕೋಸ್ಕರ ಮಾತ್ರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು, ಇಲ್ಲಾಂತೇಳಿ ನನಗೆ ಸೋಷಿಯಲ್ ಮೀಡಿಯಾ ಬರಬೇಕಂತ ಇಲ್ಲ. ಅಲ್ಹಮ್ದುಲಿಲ್ಲಾಹ್, ನನ್ನ ದಿನ ಹೋಗಲಿಕ್ಕೆ ನನ್ನ ಗಂಡ ದುಡಿತಾರೆ, ನನಗೆ ಯಾವುದರಲ್ಲಿ ಕೂಡ ಇಷ್ಟು ಕಡಿಮೆ ಮಾಡೋದಿಲ್ಲ. ನಾನು ಅಲ್ಲಾಹನ ನನ್ನ ಗಂಡನಿಗೆ ಆಫಿಯತುಲ್ಲ ದೀರ್ಘಾಯುಸ್ಸು ನೀಡಿ ಅನುಗ್ರಹಿಸು ನಾನಂತೆ ಪ್ರೇ ಮಾಡ್ತೇನೆ ಅಷ್ಟೇ. ನನಗೆ ಮತ್ತೆ ಬೇರೆ ಎಂತ ಇಲ್ಲ. ಮತ್ತು ನನಗೆ ಒಂದು ಆಸೆ ಉಂಟು, ಸೊ ಅದಕ್ಕೋಸ್ಕರ ಮಾತ್ರ ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದು. ಇಲ್ಲ ಅಂತ ಹೇಳಿದರೆ ನನಗೆ ಬೇಡ. ಓಕೆ, ತುಂಬ ಜನ ಗಂಡ ಎಂತ ಚ ಗಂಡ ನನ್ನ ಗಂಡನಿಗೆ ಏನೆಲ್ಲ ಹೇಳ್ತಾರೆ, ನಮ್ಮ ನೋಡ್ಲಿಕ್ಕೆ ನನ್ನ ಗಂಡನ ಇದರಲ್ಲಿ ಯಾವುದೂ ತಪ್ಪಿಲ್ಲ. ಯಾಕಂತ ಹೇಳ್ತಾ ಅದು ಅಲ್ಲಾಹನಿಗೆ ಗೊತ್ತುಂಟು, ನಿಮಗೆ ಹೇಳಿ ಅಂತ ಯೂಸ್ ಇಲ್ಲ. ನನ್ನ ಗಂಡ ಪಾಪ ಅವರು ನನಗೆ ಏನು ನೀನು ಸೋಷಿಯಲ್ ಮೀಡಿಯಾಕ್ಕೆ ಬಾ, ವಿಡಿಯೋ ಮಾಡು, ನನಗೆ ಏನು ಹೇಳಲೇ ಇಲ್ಲ. ಮತ್ತು ನಾನು ಮಾಡೋದು ಮಾಡೋದಕ್ಕೂ ಕೂಡ ಅವ್ರು ನನಗೆ ಏನು ಕೂಡ ಇದು ಮಾಡ್ತಾ ಇಲ್ಲ. ಹೇಳ್ತಾರೆ ನೀನು ಹಾಗೆ ಮಾಡಬೇಡ ಹೀಗೆ ಮಾಡಬೇಡ ಅಂತ. ಬಟ್ ಈಗ ಹೇಳುದು ನಾವು ಕೇಳಲಿಲ್ಲ ಅಂತ ಹೇಳಿದ್ರೆ ಅವರನ್ನು ದೂರ ದೂರಿದ್ರೆ ಅಂತ ಫಾಯ್ದೆ ಉಂಟು ಇಲ್ಲ. ನಾನು ನಾನು ಸುಮ್ಮನೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಹಾಗೆ ಇದು ಮಾಡಿ ಅಂತ ಇದು ಮಾಡ್ತೇನೆ. ಅವರು ಇರಲಿ, ಅದರಲ್ಲಿ ಆದರೂ ಅವಳೊಂದು ಟೈಮ್ ಪಾಸ್ ಮಾಡ್ಕೊಂಡು ಅದರಲ್ಲಿ ಆದರೂ ಅವಳದು ಕಾಲ ಕಲೀಲಿ ಅಂತೇಳಿ ಸುಮ್ಮನೆ ಬಿಟ್ಟಿದ್ರೆ ನಾನೇನು ಬೇರೆ ಅಂತ ಇದು ಮಾಡ್ತಾ ಇಲ್ಲಲ್ಲ. ಅಲ್ಹಮ್ದುಲಿಲ್ಲ, ಅದೇ ನನಗೆ ಒಂದು ಖುಷಿ. ಕೆಲವರು ಹಾಗೆ ಅಲ್ಲ, ಅವರಿಗೆ ಬೇರೆಲ್ಲ ಇದಿರ್ತದೆ. ಸೊ ಹಾಗೆ ಬಂದ್ಬಿಟ್ಟು ಫ್ರೀಯಲ್ಲಿ ಏನು ಬೇಕಾದರೂ ಕಮೆಂಟ್ಸ್ ಹಾಕ್ತಾರೆ. ಸೊ ನಮಗೆ ಆ ಥರ ಮೈಂಡ್ ಸೆಟ್ ಇಲ್ಲ. ನಾನು ಏನಿದ್ರು ನನ್ನ ವೀಡಿಯೋಸು, ನನ್ನ ಎಡಿಟಿಂಗ್, ನನ್ನ ಮಗು, ನನ್ನ ಮನೆ ಕೆಲಸ, ನನ್ನ ಗಂಡು, ಸೊ ನಾನು ಇದರಲ್ಲೇ ನಾನು ಇರೋದು ಜಾಸ್ತಿ. ಓಕೆ, thank you. ಹಾಗೆ ಹಾಗೆ ಗೈಸ್ ವಿಷಯ ಹಾಗೆ ಮತ್ತೆ ಕೈ ಬಚ್ಚುದು ಗೈಸ್, ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಓಕೆ, ಇನ್ಶಾಲ್ಲ ಈಗ ಬೇಗ ಹೋಗಿಬಿಟ್ಟು ಕುಕ್ಕಿಂಗ್ ಮಾಡಿ ಆಮೇಲೆ ಸಿಗುವ. ಓಕೆ, ಬಾಯ್ ಬಾಯ್. ಮತ್ತು ಗೈಸ್ ಏನು ವಿಷಯ ಅಂತ ಹೇಳಿದರೆ, ಇನ್ಶಾಲ್ಲ ನಾನು ನನ್ನದೊಂದು ಏನು ಪ್ರಾಡಕ್ಟ್ ವಿಷಯದಲ್ಲಿ ನಾನು ಹೇಳಬೇಕಂತ ಇದ್ದೆ. ನಾನು ಅಂದರೆ ನಾನು ಮೊನ್ನೆ ಅರ್ಧ ವಿಡಿಯೋ ಮಾಡಿದ್ದೆ, ಅದು ಇವತ್ತು ಈ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೇನೆ. ಸೊ ಗೈಸ್ ನೋಡಿ, ಓಕೆ ಬಾಯ್ ಬಾಯ್. ಇಲ್ಲಿ ನೋಡಿ prowns ನೋಡಿ, ಮೀಡಿಯಮ್ ಸೈಜ್ ಇದೆ, ಅಷ್ಟೊಂದು ಸಣ್ಣದು ಅಲ್ಲ ದೊಡ್ಡದು ಅಲ್ಲ. ಸೊ ಇದರದ್ದು ಮಾಡುವ ಅಂತ. ಗೈಸ್ ಏನು ವಿಷಯ ಅಂತ ಹೇಳಿದರೆ, ನಾವು ಉಂಟಲ್ಲ ಪತ್ತರ ಪೊಡಿ ಉಂಟಲ್ಲ ಅದರಲ್ಲಿ ಮಾಡುದು. ಓಕೆ, ಫಸ್ಟಿಗೆ ಪತ್ತರ ಪೊಡಿ ಹಾಕಬೇಕು. ಎಂದ್ರು ಏದ್ರಿ ಪತ್ತರ ಮನೆ ಪತ್ತರ ಮನೆ ಎಂದಿ ಬೇಡ, ಮಸಾಲೆ ಉಂಟು ಅದರಲ್ಲಿ. ಹಾಗೆ ಒಂದು ಬಾಣಲೆಗೆ ಉಂಟಲ್ಲ ತೆಂಗಿನ ಎಣ್ಣೆ ಹಾಕಬೇಕು. ಹಾಗೆ ಕೊಕೊನಟ್ ಆಯಿಲ್ ಹಾಕಿ ಮತ್ತು ಆನಿಯನ್ ಚಾಪ್ ಮಾಡಿದ್ದು ಒಂದು ಫೋರ್ ಆನಿಯನ್ ಇಲ್ಲಾಂದರೆ ತ್ರೀ ಆನಿಯನ್, ಎಷ್ಟು ಬೇಕೋ ಅಷ್ಟು ಮಸಾಲೆ ಮ ನಿಮಗೆ. ಸೊ ಹಾಗೆ ಸ್ವಲ್ಪ ಬಾಡ್ತದಲ್ಲ ಆವಾಗ ಉಂಟಲ್ಲ ಅದಕ್ಕೆ ನಾವು ಟೊಮೆಟೊದೆಲ್ಲ ಹಾಕಬೇಕು. ಓಕೆ, ಮತ್ತು ಇದು prowns ಬೇಯಿಸ್ಲಿಕ್ಕೆಲ್ಲ ಇಲ್ಲ ಜಾಸ್ತಿ. ಉಪ್ಪು ಉಪ್ಪು ಹಾಕಿ ಟೊಮೆಟೊ ಹಾಕೋದು, ಗ್ರೀನ್ ಚಿಲ್ಲಿ ಹಾಕೋದಿಲ್ಲ. ಯಾಕಂತ ಹೇಳಿದರೆ ನಾನು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಉಂಟಲ್ಲ ಅದು ಮಾಡುವಾಗ ಗ್ರೀನ್ ಚಿಲ್ಲಿ ಹಾಕಿದ್ದೆ, ಸೊ ಅದಕ್ಕೋಸ್ಕರ. ಓಕೆ, ಹಾಗೆ ಸ್ವಲ್ಪ ಮಸಾಲೆ ಹುಡಿ ಮತ್ತು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಗೈಸ್ prowns ಹಾಕೋದು, ಫ್ಲೇಮ್ ಆಫ್ ಮಾಡೋದು. prowns ಹಾಕಿ ಬೇಯಿಸ್ಲಿಕ್ಕಿಲ್ಲ, ಯಾಕಂತ ಹೇಳಿದರೆ ನಾವು ಮಸಾಲೆ ಉಂಡೆ ಅದು ಸ್ಟೀಮ್ ಮಾಡುವಾಗ prowns ಬೇಯ್ತದೆ. ಸೊ ಅಷ್ಟೇ, ಅದು ಮಸಾಲೆ ಮಸಾಲೆ ಎಲ್ಲ ಹಾಕಿ ಉಂಟಲ್ಲ, ಮಸಾಲೆ ಯಾವುದಾದ್ರೂ ನಿಮ್ಮ ಹತ್ರ ಮಸಾಲೆ ಹುಡಿ ಇದ್ದರೆ ಅದು ಹಾಕಿ ಕೊರಿಯಂಡರ್ ಲೀವ್ಸ್ ಮತ್ತು ಗ್ರೇಟೆಡ್ ಕೊಕೊನಟ್ ತೇಂಗೆ ಉಂಟಲ್ಲ ಅದು ಹಾಕಿ ಈ ಥರ ಮಿಕ್ಸ್ ಮಾಡೋದು ಮತ್ತು ಫ್ಲೇಮ್ ಆಫ್ ಮಾಡೋದು. ಓಕೆ, ಜಾಸ್ತಿ ಬೇಯಿಸಲಿಕ್ಕೆ ಇಲ್ಲ, ಅಷ್ಟೇ. ಅದರಲ್ಲಿ ಮಸಾಲೆ ರೆಡಿ ಆಯಿತು. ಈ ಥರ ಮಾಡಿ ಟೇಸ್ಟಿ ಆಗುತ್ತೆ ಮತ್ತು ತುಂಬಾ ಪುಲ್ಪು ಕೂಡ ಇರುತ್ತೆ, ಎಟ್ಟಿದಲ್ಲ ಹಾಗೆ. ಹಾಗೆ ಗೈಸ್ ನನ್ನ ಅಜ್ಜನಿಗೆ ಇಷ್ಟ, ನನಗೆ ಅಜ್ಜಂದು ನೆನಪಾಯಿತು ಗೈಸ್. ಗೈಸ್ ಹಾಗೆ ಫೈನಲಿ ಮಸಾಲೆ ಆಗಿದೆ. ಇನ್ನು ನಾನು ರೆಡಿ ಮಾಡಲಿಕ್ಕೆ ಮಾತ್ರ ಬಾಕಿ ಉಂಟು. ಹಾಗೆ ಬೇಗ ಬೇಗ ಮಾಡುವ. ಮತ್ತು ಶಂಜ ಕೂಡ ಬಿಡ್ತಾ ಇಲ್ಲ ಗೈಸ್, ತುಂಬಾನೇ ಉಪದ್ರ ಮಾಡ್ತಾ ಇದ್ದಾಳೆ. ಮತ್ತು ಸುಮ್ಮನೆ ಅವಳಿಗೆ ಹಾಕಿರಾಗಲೇ ಬೇಗ ಒಂದು ಮಾಡುವ ಅಂತ ಹೇಳಿ. ಓಕೆ ಗೈಸ್, ಇಲ್ಲಿ ನೋಡಿ ಹೀಗೆ ತೆಗೆದುಂಟಲ್ಲ, ಇದು ಉಂಡೆ ಉಂಡೆ ಮಾಡಬೇಕು. ಇದುಂಟಲ್ಲ ನಾವು ಎಷ್ಟು ತೆಳ್ಳಗೆ ತೆಲುಪು ಮಾಡ್ತೇವೆ ಅಷ್ಟು ಉಂಟಲ್ಲ ಎಂತ ಟೇಸ್ಟ್ ಆಗುತ್ತೆ. ನಾವು ದಪ್ಪ ಮಾಡಬಾರ್ದು, ಈ ಇದುಂಟು ಹೀಗೆ ಕೊಟ್ರ ಥರ ಮಾಡಬೇಕು. ನೀವು ಕೊಟ್ರ ನೋಡಿದ್ರ, ಕೊಟ್ರಲ್ಲ ಕಿನ್ನ ಅಂತ ಹೇಳ್ತಾರೆ ಹಾಗೆ. ಹಾಗೆ ಮಾಡಿ ಉಂಟಲ್ಲ ಗೈಸ್, ಈ ಫಿಲ್ಲಿಂಗ್ ಉಂಟಲ್ಲ ಇದಕ್ಕೆ ಹಾಕಬೇಕು.
ಕೈಗೆಲ್ಲ ಮಸಾಲೆ ಆಗಬಾರ್ದು. ಸೊ ಹೀಗೆ ನನಗೆ ಈ ಥರ ಎರಡು ಕೈ ಯೂಸ್ ನೋಡಿ. ಮಸಾಲೆ ಉಂಡೆ ಆಗಿದೆ. ಮಸಾಲೆ ಸ್ವಲ್ಪ ಸ್ವಲ್ಪ ಆಗ್ತದೆ, ಅದಕ್ಕೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಇದನ್ನು ಬೇಯಲಿಕ್ಕೆ ಇಡುವ, ಆಯಿತಾ? ಫೈನಲಿ ಮಸಾಲೆ ಉಂಡೆ ರೆಡಿ ಆಯಿತು, ಬಚ್ಚಿ ಹೋಯಿತು. ಹಾಗೆ ಈಗ ಅದು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಯಲಿ. ನಾವು ಸ್ವಲ್ಪನೇ ಮಾಡಿದ್ದು, ನಾನು ಜಾಸ್ತಿ ಅಂತ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಶಂಜ ನೋಡಿ. ಹಾಗೆ ಗೈಸ್, ಈಗ ಫೈನಲಿ ಎಂತ ಗೈಸ್ ಇದು ಲೈಟ್ ಹಾಗೆ ಹಾಗೆ ಮಾಷಾಲ್ಲ ಆಯಿತು, ಆಗ್ತಾ ಬಂತು. ಇನ್ಶಾಲ್ಲ ಇನ್ನು ನೆಕ್ಸ್ಟ್ ನಾನು ಅದರ ಒಂದು ಬಿಡುವಲ್ಲಿ ಫ್ಯಾನ್ ಇಡಂಡ ಪಾಪ, ಅದರ ಒಂದು ಬಿಡುವಲ್ಲಿ ಇವಾಗ ನಾನು ಅದೊಂದು ಜೆಲ್ಲಿದು ನಾನು ನಿಮಗೆ ಒಂದು <laughs> ಲೈಟ್ ಆಫ್ ಹಾಕಂಡ ಶಂಜಾ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಈಗ ನಾನು ನಿಮಗೆ ಅದೇ ನಾನು ಲಾಸ್ಟ್ ಟೈಮ್ ಫೇಸ್ ಇದು ಇದು ಎಂಡ್ ಮಾಡಿದ್ದೆ ಅಲ್ಲ, ಸೊ ಅದು ಇವಾಗ ಕಂಟಿನ್ಯೂ ಮಾಡ್ತೇನೆ, ತೋರಿಸ್ತೇನೆ. ಮತ್ತು ಓಕೆ, ನಾ ಎಟ್ಟಿದ್ದು ಸ್ವಲ್ಪ ಇದು ಜಾಸ್ತಿ, ಅಂದರೆ ಎಂತ ಹೇಳ್ತಾರೆ, ಟೇಸ್ಟ್ ಜಾಸ್ತಿ ಎಟ್ಟಿದ್ದು ಪಿಂಡೆ ಎಲ್ಲ ಒಳ್ಳೆ ಆಗ್ತದೆ, ನನಗಿಷ್ಟ. ಮತ್ತು ಎಟ್ಟಿ ಉಂಟಲ್ಲ, ನಾವು ಫ್ರೈ ಮಸಾಲೆ ಫ್ರೈ ಮಾಡ್ತೇವಲ್ಲ, ಎಟ್ಟಿ ಹಾಕಿ ಆವಾಗಲೇ ಫ್ಲೇಮ್ ಆಫ್ ಮಾಡಬೇಕು, ಎಟ್ಟಿ ಬೇಯಿಸಬಾರ್ದು. ಯಾಕಂತೇಳಿ ಮತ್ತೆ ಮಸಾಲೆ ಪಿಂಡದು ಬೇಯುವಾಗ ಉಂಟು, ಮತ್ತೆ ಎಟ್ಟಿ ಮಡ್ಡಿಯಾಗಿ ಹೋಗ್ತದೆ. ಸೊ ಅದಕ್ಕೆ ಓಕೆ ಓಕೆ ಮಸಾಲೆ ಉಂಡೆದು ಇದು ಈಗ ಶಂಜನೆ ತಿನ್ನಿಸ್ತಾ ಇರುದು. ಶಂಜನನ್ನು ಕೇಳುವ ಆಯ್ತಾ ಹೇಗೆ ಆಗಿದೆ ಅಂತ ಹೇಳಿ. ಅಪ್ಪು
ಗೈಸ್, ನನ್ನ ತಿನ್ನಬೇಕು.
ಶಂಜ ಹೆಂಗನ ಇರುಮ್ಮ?
ಸೂಪರ್ ಇದೆ.
ನಲ್ಲ ಇರ?
ನಲ್ಲ ಇದೆ.
ನಿನಗೆ ಇಷ್ಟ ಆಯ್ತಾ?
ಹ್ಮ್.
ನೇರು
ನಾನು ಇಷ್ಟೇ.
ವಾವ್ ಗೈಸ್. ಹಾಗೆ ಗೈಸ್, ಫೈನಲಿ ಇವಾಗ ಉಂಟಲ್ಲ, ಅದಕ್ಕೆ ಟೈಮ್ ಬಂತು. ನಾನು ಎಲ್ಲ ಎಷ್ಟು ಮೊನ್ನೆ ನಾನು ಆ ವಿಡಿಯೋದಲ್ಲಿ ಅರ್ಧ ಹಾಕಿದ್ದೆ ಅಲ್ಲ, ಅದು ಇವಾಗ ನಾನು ಕಂಪ್ಲೀಟ್ ಮಾಡುವ ಅಂತ ಹೇಳಿ. ಗೈಸ್, ಇದು ಉಂಟಲ್ಲ, ಈ ಗ್ಲೋ ಬ್ಯೂಟಿ ಅವ್ರದ್ದು ಫೇಸ್ ಜೆಲ್. ಇದು ನಾನು ನಿಜ ಹೇಳ್ತೇನೆ, ನಾನು ನಾನು ಇಷ್ಟು ತನಕ ಯೂಸ್ ಮಾಡಲಿಲ್ಲ, ಬಟ್ ಇದು ಯಾರಿಗಾದ್ರೂ ಯೂಸ್ ಇದ್ರೆ ಒಳ್ಳೇದು. ನಾನು ಸುಮ್ಮನೆ ಮತ್ತೆ ಸೇಲ್ ಆಗಲಿ, ಅವರಿಗೆ ಕಸ್ಟಮರ್ ಆಗಲಿ ಅಂತ ಹೇಳಿ ಅವರ ಫಾಯ್ದೆಗೋಸ್ಕರ ಇಲ್ಲಿ ಬಂದು ಸುಳ್ಳು ಹೇಳುದು, ಪ್ರಮೋಷನ್ ತರ ಮಾಡುದು, ಅದೆಲ್ಲ ನನಗೆ ಇಲ್ಲ. ಸೊ ನನಗೆ ಇದು ಅವ್ರು ಕಳಿಸಿದ್ದಾರೆ, ಬಟ್ ನಾನು ಯೂಸ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಸ್ಕಿನ್ ಏನು ಅಷ್ಟೊಂದು ಇದಾಗ್ಲಿಲ್ಲ. ಅಲ್ಹಮ್ದುಲಿಲ್ಲ ಮಾಷಾಲ್, ನನ್ನ ಸ್ಕಿನ್ ಚೆನ್ನಾಗೇ ಉಂಟು. ಸೊ ನಾನು ಯೂಸ್ ಮಾಡಲಿಲ್ಲ, ಬಟ್ ಇದು ಒಳ್ಳೇದು, ಒಳ್ಳೆ ಯೂಸ್ ಆಗ್ತದೆ. ಅಂದ್ರೆ ಈ ನನ್ನ ಈಗ ನನ್ನ ತಾಯಿ ಎಲ್ಲ ಅವ್ರು ಇನ್ನು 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 ಏಜ್ ಆಗ್ತಾ ಹೋದಾಗೆ, ಯಭಾಷ್ ಅಂತ ಕಲ್ಕಿಡ್ರಿ ಜೋಯ್ ಬಂಡಿಪ್ಪ, ಏಜ್ ಆಗ್ತಾ ಹೋದಾಗೆ ಇನ್ನು ಇನ್ನು ಅವರಿಗೆ ಫೇಸಲ್ಲಿ ರಿಂಕಲ್ಸ್ ಆ ಥರ ಎಲ್ಲ ಬೀಳುತ್ತಲ್ಲ. ಸೊ ಅದು ಬೀಳ್ ಬೀಳಬಾರ್ದು ಅಂತ ಹೇಳಿ ಇದು ಯೂಸ್ ಮಾಡಲಿಕ್ಕೆ. ಓಕೆ, ಅವ್ರದ್ದು ಗ್ಲೋ ಬ್ಯೂಟಿ ಅವ್ರದ್ದು ಫೇಸ್ ಜೆಲ್ ಅಂತ ಶಂಖಪುಷ್ಪದಿಂದ ಮಾಡಿರೋದು. ಸೊ ಹಾಗೆ ಹಾಗೆ ಗೈಸ್, ಏನಂತ ಹೇಳಿದ್ರೆ ಉಂಟಲ್ಲ, ಇದು ಇವಾಗ ನಾನು ನಿಮಗೆ ಜಸ್ಟ್ you apply ಮಾಡಿ ತೋರಿಸ್ತೇನೆ. ನಾನು ಒಂದೆರಡು ಸತಿ ಅಪ್ಲೈ ಮಾಡಿದ್ದೆ, ಮತ್ತು ನಾನು ಡೈಲಿ ಯೂಸ್ ಏನು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಇದು ಯೂಸ್ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ಫೇಸ್ ಏನು ಏಜ್ ಥರ ಆಗಲೂ ಇಲ್ಲ, ಮತ್ತು ಗೈಸ್ ನನಗೆ ಕೂಡ ಏಜ್ ಆಗಲೂ ಇಲ್ಲ. ಓಕೆ, ಈ ಆಗಲಿಲ್ಲ. ಸೊ ಗೈಸ್, ಹಾಗೆ ಉಂಟಲ್ಲ, ಈಗ ಇದು ಹಚ್ಚಿ ತೋರಿಸ್ತೇನೆ ನೋಡಿ. ಈ ಥರ ಜೆಲ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ಗೈಸ್. ಸೊ ಇದು ನಾವು ಚೆನ್ನಾಗಿ ಹಿಂಗೆ ಮಾಡಿ ಎಲ್ಲ ಹಚ್ಚಬೇಕು, ಅಂದರೆ ಸ್ಕಿನ್ನಿಗೆ ಒಳ್ಳೆ ಕೂಲ್ ಆಗುತ್ತೆ ಮತ್ತು ಒಳ್ಳೆ ಇದೆ ಗೈಸ್, ಸ್ಮೆಲ್ ಕೂಡ ಚೆನ್ನಾಗಿದೆ. ಇದು ಹಿಂಗೆ ಮಾಡಿ ಉಂಟಲ್ಲ, ಸ್ವಲ್ಪ ಹಿಂಗೆ ಮಸಾಜ್ ಟೈಪ್ ಮಾಡಬೇಕು ನಾವು ಯಾವಾಗಲೂ. ಓಕೆ, ಇದು ಹಚ್ಚೋದ್ರಿಂದ ಉಂಟಲ್ಲ ನಮಗೆ ನೈಟಲ್ಲಿ ಇದು ಹಚ್ಚಿ ನಾವು ಮಲಗಿದ್ರೆ, ಡೇ ಟೈಮ್ ಕೂಡ ಹಚ್ಬೋದು, ನೈಟ್ ಕೂಡ ಹಚ್ಚಿ ಮಲಗ್ಬೋದು. ನೈಟ್ ಹಚ್ಚಿ ನಾವು ಯಾವುದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನೈಟ್ ಸ್ವಲ್ಪ ನಮಗೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಮ್ಮ ಫೇಸ್ಗೆ ಒಳ್ಳೆ ಇದಾಗುತ್ತೆ ನೈಟ್. ಸೊ ಡೇ ಹಚ್ಚಿದ್ರೆ ಡೇ ನಾವು ವರ್ಕ್ ಮಾಡೋದು, ಡಸ್ಟ್ ಅದು ಇದು ಅಂತ ಹೇಳಿ ಅದು ನಮ್ಮ ಸ್ಕಿನ್ನಿಗೆ ಅಂಟಿ ಮತ್ತು ಜಾಸ್ತಿನೇ ಇದಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಏನೇ ಒಂದು ಪ್ರಾಡಕ್ಟ್ ಯೂಸ್ ಮಾಡೋದಾದ್ರೆ ನೈಟ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಗೈಸ್, ಇದು ನೋಡಿ ಒಳ್ಳೆ ಶೈನ್ ಆಗಿರುತ್ತೆ ಮತ್ತು ಸ್ವಲ್ಪ ಹೊತ್ತಲ್ಲಿ ಡ್ರೈ ಕೂಡ ಆಗುತ್ತೆ. ಸ್ವಲ್ಪ ಕೈಯಲ್ಲಿ ಹೀಗೆ ಹೀಗೆ ಮಾಡಿ ಎಲ್ಲ ಮಸಾಜ್ ಟೈಪ್ ಎಲ್ಲ ಮಾಡ್ತಾ ಇರಬೇಕು. ಓಕೆ, ಯಾರಿಗೆಲ್ಲ ಅಂದರೆ ತುಂಬ ಫೇಸ್ ಒಂಥರ ವಯಸ್ಸಾದಾಗೆ ಮತ್ತು ರಿಂಕಲ್ಸ್ ಟೈಪ್ ಬೀಳ್ದಿದೆ, ನನ್ನ ಫೇಸ್ ಯಾಕೆ ಈ ಥರ ಡ್ರೈ ಡ್ರೈ ಅನ್ನಿಸ್ತಿರ್ತದೆ, ಸೊ ಆ ಥರ ಎಲ್ಲ ಫೀಲ್ ಆಗ್ತಾ ಇದ್ದರೆ ಈ ಜೆಲ್ ಯೂಸ್ ಮಾಡ್ಬೋದು. ಓಕೆ, ಅಷ್ಟೇ. ಮತ್ತೆ ಇನ್ಶಾಲ್ಲ ಮತ್ತೆ ನಿಮಗೆ ಇದರದ್ದು ಯೂಸ್ ಮಾಡಿ ನನಗೆ ಯಾರಾದರೂ ಬೈ ಮಾಡಿ ಯೂಸ್ ಮಾಡೋದಾದರೆ ನೀವು ನನ್ನ ಇನ್ಸ್ಟಾ I ಡಿಯಲ್ಲಿ ಹೋಗಿ ಗ್ಲೋ ಬ್ಯೂಟಿ ಅಂತ ನಾನು ಅವ್ರದ್ದು ನಾನು ಕೆಲವೊಂದು ಸೋಪ್ ಇದೆಲ್ಲ ವಿಡಿಯೋ ಮಾಡಿದ್ರಲ್ಲಿ ನಾನು ಟ್ಯಾಗ್ ಮಾಡಿದ್ದೇನೆ. ಇಲ್ಲ ಅಂತ ಹೇಳಿದ್ರೆ ಗ್ಲೋ ಬ್ಯೂಟಿ ಅಂತ ಹಾಕಿದ್ರು ಕೂಡ ನಿಮಗೆ ಬರುತ್ತೆ. ಗ್ಲೋ ಬ್ಯೂಟಿ ಅಂತ ಹಾಕಿದ್ರೆ ಶಂಖಪುಷ್ಪದ ಎಲ್ಲ ಪ್ರಾಡಕ್ಟ್ ಇದೆಲ್ಲ ಇದೆ, ಅವ್ರದ್ದು ಸೋಪು ಪ್ರಾಡಕ್ಟ್ಸ್ ಅದೆಲ್ಲ ಇದೆ. ಮತ್ತೆ ಮತ್ತೆ ಅವರದ್ದು ಇದರಲ್ಲಿ ಮತ್ತೆ ಅವರದ್ದು ಇದರಲ್ಲಿ ನನ್ನದು ತುಂಬ ವಿಡಿಯೋಸ್ ಎಲ್ಲ ಇದೆ. ಸೊ ಅದರಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಯಾರಾದರೂ ಇದ್ರೆ ನಾನು ಸ್ಟೋರಿಗೆ ಹಾಕ್ತೇನೆ. ಇದು ಜಸ್ಟ್ ಇದರದೊಂದು ಸಣ್ಣ ಒಂದು ಕ್ಲಿಪ್ ತೆಗೆದು ಸ್ಟೋರಿಗೆ ಹಾಕ್ತೇನೆ, ಲಿಂಕ್ I D tag ಮಾಡ್ತೇನೆ. ಸೊ ನಿಮಗೆ ಬೇಕಾದರೆ ನೀವು ಬೈ ಮಾಡ್ಬೋದು. ಮತ್ತೆ ಅಲ್ಲಿ ಅವರ ಹತ್ರ ನಾನು ಫಸ್ಟ್ ಲಾಸ್ಟ್ ಟೈಮ್ ಹೇಳಿದಾಗೆ ಅವರ ಹತ್ತಿರ ಶಂಖಪುಷ್ಪ ಸೋಪ್ ಇದೆ, ಗ್ಲಿಸರಿನ್ ಶಂಖಪುಷ್ಪ ಮತ್ತೆ ಬೇರೆ ಬೇರೆ ಸೋಪ್ಸ್ ಎಲ್ಲ ಇದೆ. ಸೊ ನೀವು ಅವ್ರ ಹತ್ರ ಎನ್ಕ್ವೈರಿ ಮಾಡ್ಬೋದು. ಬಟ್ ನಾನು ಇದು ಪ್ರಮೋಷನ್ಸ್ ವಿಡಿಯೋ ಏನು ಮಾಡ್ತಾ ಇಲ್ಲ ಗೈಸ್, ಇನ್ನು ಅದೆಲ್ಲ ಹೇಳ್ಬೇಡಿ. ಯಾರಿಗಾದ್ರೂ ಒಂದು ಬಿಸ್ನೆಸ್ ಆಗಿ ಅವರು ಇಂಪ್ರೂವ್ ಆದ್ರೆ ಆಗ್ಲಿ, ಇನ್ಶಾಲ್ಲ ಮುಂದೆ ನಾನೇನಾದ್ರೂ ಬಿಸ್ನೆಸ್ ಮಾಡುವಾಗ ನನಗೂ ಕೂಡ ಇದೇ ತರ ಯಾರಾದ್ರೂ ಸಪೋರ್ಟ್ ಮಾಡೋರು ಬಂದೇ ಬರ್ತಾರೆ ಅಂತ ಹೇಳೋ ಒಂದೇ ಉದ್ದೇಶಕ್ಕಷ್ಟೇ. ನಾವು ಯಾರಾದ್ರೂ ಒಂದು ಒಳ್ಳೇದಾಗೋದಿದ್ರೆ ನಾವು ಅವರಿಗೆ ಒಳ್ಳೇದಾಗ್ಲಿಕ್ಕೆ ಅಂತಾನೆ ನಾವು ಇದು ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ನಂಜು ಅದ ಥರ ಎಲ್ಲ ತೋರಿಸ್ಬಾರ್ದು. ಮತ್ತೆ ಎಲ್ಲ ವಿಡಿಯೋಸ್ ನಾನು ಪ್ರಮೋಷನ್ಗೆ ಮಾಡ್ತೇನೆ ಅಂತ ಹೇಳಿ ಎಣಿಸ್ಬೇಡಿ. ನಾನು ಆಲ್ಮೋಸ್ಟ್ ನನಗೆ ಒಂದು ರಿಸಲ್ಟ್ ಒಳ್ಳೆ ಸಿಕ್ಕಿದ್ರೆ, ಮತ್ತೆ ನನಗೆ ಎಲ್ಲಾದರೂ ಹೋದರೆ ಫುಡ್ ಚೆನ್ನಾಗಿ ತಿಂದರೆ ನನಗೆ ಅದು ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಸೊ ನಾನು ವಿಡಿಯೋಸ್ ಮಾಡ್ತೇನೆ. ಪ್ರಮೋಷನ್ಸ್ ಅಂತ ಇದ್ದರೆ ಅದು ಮತ್ ವಿಡಿಯೋಸ್ ತುಂಬ ಚೆನ್ನಾಗಾಗಿ ಮಾಡ್ತೇನೆ. ಸೊ ಪ್ರಮೋಷನ್ಸ್ ಅಲ್ಲ ಇದ್ರೆ ನನ್ನದೇ ಹಾಗೆ ಲಾಟ್ಪೋಟಾಗಿ ಮಾಡ್ತೇನೆ. ಸೊ ಹಾಗೆ ಅನಿಸ್ಕೊಳ್ಳಿ. ಮತ್ತೆ ಈ ಶಂಖಪುಷ್ಪ ಪ್ರಾಡಕ್ಟ್ ವಿಷಯದಲ್ಲಿ ನಾನು ಯಾವತ್ತು ಪ್ರಮೋಷನ್ಸ್ ಪ್ರಮೋಷನ್ ಮಾಡಿಲ್ಲ.
ಆಲ್ರೆಡಿ ಅಂದರೆ ನಾನಂದ್ರೆ ಅವ್ರ ಹತ್ರನೇ ಜಾಸ್ತಿ ಎಲ್ಲದು ಬೈ ಮಾಡೋದು. ನೀವು ಮೊನ್ನೆ ಕೂಡ ನೋಡಿರ್ಬೋದು, ನಾನು ಮೊನ್ನೆ ಕೂಡ ಸೋಪ್ ತರಿಸಿದ್ದೆ. ಮಾಷಾಲ್ಲ, ಅವರ ಸೋಪ್ ಒಂದು ಯೂಸ್ ಮಾಡ್ತಾ ನನ್ನ ಸ್ಕಿನ್ ಚೆನ್ನಾಗಿದೆ. ಮತ್ತು ನಾನು ಏನೆಲ್ಲ ಯೂಸ್ ಮಾಡ್ತೇನೆ ಅಂತೆಲ್ಲ ಹೇಳಿ ನಿಮಗೆಲ್ಲದು ಆಲ್ರೆಡಿ ಹೇಳ್ತಾ ಹೋಗ್ತಾ ಇರ್ತೇನೆ. ಮತ್ತು ನನಗೆ ಯಾವುದೆಲ್ಲ ರಿಸಲ್ಟ್ ಇದೆ ಅದು ಕೂಡ ಶೇರ್ ಮಾಡ್ತಾ ಹೋಗ್ತೇನೆ. ಮತ್ತು ಯಾರಿಗೆಲ್ಲ ಇದು ಫೇಸಲ್ಲಿ ರಿಂಕಲ್ಸ್ ಇದೆ ಮತ್ತು ಯಾರಿಗೆಲ್ಲ ಇದು ಯೂಸ್ ಮಾಡಬೇಕಂತ ಇದ್ದರೆ, ಇನ್ಶಾಲ್ಲ ನಾನು ಬಯೋದಲ್ಲಿ, ಸಾರಿ, ನನ್ನ ಸ್ಟೋರಿಯಲ್ಲಿ ನಾನು ಡೈಲಿ ಇದರದ್ದು ಒಂದು ವಿಡಿಯೋಸ್ ಅಪ್ಲೋಡ್ ಮಾಡೋ ತನಕ ಇದರದ್ದು ನಾನು ಲಿಂಕ್ ಇದು ಟ್ಯಾಗ್ ಮಾಡಿ ಇದು I D ಇದು ಮಾಡ್ತಾ ಇರ್ತೇನೆ. ಹಾಂ, ಶಂಖಪುಷ್ಪ ಅಂತ, ಶಂಖಪುಷ್ಪ ಅಂತ ಹೇಳ್ಬೇಕಂತೆ ಶಂಜ ಹೇಳಿದ್ದು. ಶಂಖಪುಷ್ಪ ಚೆಳ್ಳಿ ಅಂತೆ. ಹಾಗೆ ನನ್ನ ಶಂಜನನ್ನು ಸ್ವಲ್ಪ ತೋರಿಸ್ತೇನೆ. ಓಕೆ, ಬೆಡ್ ನೋಡ್ಕಂತೆ ನೋಡಿ ಗೈಸ್, ನನ್ನ ಬೆಡ್.
ನಿಮ್ಮ ಬೆಡ್ ನೋಡಿ ಒಂಗಿದು. ನೀನು ಒಂಗಿದ್ದೇನೆ.
ವಂಗಿ ವಂಗಿದ್ದಾರೆಲ್ಲ, ಸ್ವಲ್ಪ ವಂಗಿದ್ದಾರೆಲ್ಲ ಗೈಸ್ ಇದು.
ಗೊಂಬೆದವರು ಇದೆ.
ಹಾಗೆ ನನ್ನ ಶಂಜನ್ಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಅದಕ್ಕೋಸ್ಕರ ಬೇಗನೆ ಮದ್ದು ತಗೊಂಡ್ರೆ ಬೇಗನೆ ಹುಷಾರಾಗ್ತದಲ್ಲ ಅಂತ ಹೇಳಿ ನಾನು ಕ್ಲಿನಿಕ್ಗೆ ಬಂದಿದ್ದೆ. ಸೊ ಗೈಸ್, ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Okay, bye bye, take care all.